ಮನೇಲಿ 100 ರೂಪಾಯಿ ಕೊಟ್ಟು 3 ಕೆಜಿ ಮೆಣಸಿನಕಾಯಿ ತಗೋ ಬಂದವ್ರೆ, ಕೆಜಿ 30 ರೂಪಾಯಿ ಅಂತೆ. 3 ಕೆಜಿ ತಗೊಂಡ್ರೆ ಬರೀ 10 ರೂಪಾಯಿ ಉಳಿಯುತ್ತೆ. ನಾನು ಇನ್ನೂ ಜಾಸ್ತಿ ಉಳಿಸ್ಬೇಕಲ್ಲ, ಏನ್ ಮಾಡೋದು?
ಏನ್ ಮಾಡ್ತಾ ಅಣ್ಣ ಇಲ್ಲಿ?
ಮನೇಲಿ 3 ಕೆಜಿ ಮೆಣಸಿನಕಾಯಿ ತಗೋ ಬಂದವ್ರೆ, 100 ರೂಪಾಯಿ ಕೊಟ್ಟವ್ರೆ. 3 ಕೆಜಿ ತಗೋ ಬಂದವ್ರೆ, 90 ರೂಪಾಯಿ ಆಗುತ್ತೆ, 30 ರೂಪಾಯಿಗೆ. ನಾನು ಇನ್ನೂ ಜಾಸ್ತಿ ಉಳಿಸ್ಬೇಕಲ್ಲ, ಏನ್ ಮಾಡೋದು?
ಯಾಕಣ್ಣ ಯೋಚನೆ ಮಾಡ್ತೀಯ? ಬಾರಣ್ಣ, ನಾನು ಕೊಡ್ತೀನಿ.
ಅಣ್ಣ, ಹೆಂಗೆ ಮೆಣಸಿನಕಾಯಿ?
ಕೆಜಿ 30.
ಕೆಜಿ 30? ಮನೇಲಿ ಬೇರೆ 100 ರೂಪಾಯಿ ಕೊಟ್ಟವ್ರೆ, 3 ಕೆಜಿಗೆ 90 ಆಯ್ತು, ಇನ್ನು 10 ರೂಪಾಯಿ ಉಳಿಯೋದು. ಇನ್ನು ನಾನು ಜಾಸ್ತಿ ಉಳಿಸ್ಬೇಕಲ್ಲ.
ಅಣ್ಣ, ಒಂದ್ ಕೆಲಸ ಮಾಡೋಣ, ಒಂದ್ ಅರ್ಧ ಗಂಟೆ ಬಿಟ್ಕೊ ಬರೋಣ, ಇನ್ನೂ ಕಡಿಮೆ ಆಗಿರುತ್ತೆ ಕಣ.
ಹೌದಾ?
ಹ್ಮ್.
ನಡಿ ಹೋಗೋಣ.
ಬನ್ನಿ.
ಅಣ್ಣ, ಹೆಂಗೆ ಮೆಣಸಿನ್ಕಾಯಿ?
ಕೆಜಿ 25.
25? 3 ಕೆಜಿಗೆ 75, ಇನ್ನು 25 ಉಳಿತು.
ಅಣ್ಣ, ನಾನು ಹೇಳಿಲ್ವಾ 5 ರೂಪಾಯಿ ಕಡಿಮೆ ಆಗುತ್ತೆ ಅಂತ? ಬರೋಣ, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡ್ ಬರೋಣ, ಇನ್ನೂ ಕಡಿಮೆ ಆಗುತ್ತೆ.
ಹೌದಾ? ಬಾ ಬಾ. ಅಣ್ಣ, ಹೆಂಗೆ ಮೆಣಸಿನ್ಕಾಯಿ?
20 ರೂಪಾಯಿ ತಗೊಂಡೋಗತ್ಲಾಗಿ.
ಕೆಜಿ 20? 3 ಕೆಜಿ 60, 40 ರೂಪಾಯಿ ಉಳಿತು.
ಅಣ್ಣ, ನಾನು ಹೇಳಿಲ್ವಾ ಇನ್ನೂ ಕಡಿಮೆ ಆಗುತ್ತೆ, ಅರ್ಧ ಗಂಟೆ ಬಿಟ್ಟು ಬರೋಣ, ಬರೋಣ.
ಹೌದಾ?
ಹ್ಮ್.
ಅಣ್ಣ, ಎಲ್ಲಿ ಮೆಣಸಿನ್ಕಾಯಿ?
ಎಲ್ಲ ಖಾಲಿ.
ಖಾಲಿನಾ?
ಅಣ್ಣ, ನಿನ್ನ ಅದೃಷ್ಟ ಕಾರಣ 100 ರೂಪಾಯಿ ಉಳಿಸ್ಬಿಟ್ಟಲ್ಲ ಅಣ್ಣ.